ನೋಡಿದ್ದೆ, ಅವಾಗ ಎಲ್ಲ ಫುಲ್ ಕನ್ಸ್ಟ್ರಕ್ಷನಲ್ಲಿ ಇತ್ತು. ಅವಾಗ ಮನ್ ಮೇಲೆ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡಿದ್ದೆ ಅವಾಗ. ಇವಾಗ ಇಷ್ಟು ಡೆವಲಪ್ಮೆಂಟ್ ಆಗಿದೆ. ಆಲ್ಮೋಸ್ಟ್ 2015 ನಾನು ಬಂದಿದ್ದು ಲಾಸ್ಟು. ಸೊ ಇವತ್ತು ಸಂಡೇ ಇರೋದ್ರಿಂದ ತುಂಬ ಕ್ರೌಡ್ ಇದೆ ಇವತ್ತು. ಆಲ್ಮೋಸ್ಟ್ ಬೆಂಗಳೂರಿಂದ ಎಲ್ಲ ಬಂದಿದೆ. ಸೊ ನೀವು ಯಾವಾಗಲೂ ಬಂದಾಗ ಈ ಏರಿಯಾ ಪೂರ್ತಿ ಕ್ರೌಡ್ ಇರುತ್ತೆ, ಯಾವಾಗಲೂ ಫುಲ್ ರಶ್ ಆಗೇ ಇರುತ್ತೆ ನಿಮಗೆ. ಎಲ್ಲ ಫುಲ್ ಫೋಟೋ ತೆಕ್ಕೊಳ್ಳೋಕ್ಕೆ ಓಡಾಡ್ತಾ ಇರ್ತಾರೆ, ಫೋಟೋ ಪೋಸ್ ಕೊಡ್ತಾ ಇರ್ತಾರೆ. ಸೊ ನೀವು ಬಂದಾಗ ನಿಮಗೆ ನೀವು ಫ್ರೀಯಾಗಿ ಈ ಥರ ಕುತ್ಕೊಂಡು ಇದು ಮಾಡ್ಬೇಕಂದ್ರೆ, ನೀವು ಈ ಥರ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ಬೇಕಂದ್ರೆ ಇನ್ನು ಸ್ವಲ್ಪ ದೂರ ಹೋಗ್ಬೇಕು. ಆ ಕಡೆ ಹೋದರೆ ಆ ಕಡೆ ಎಲ್ಲ ಫ್ರೀ ಆಗಿರುತ್ತೆ ನಿಮಗೆ. ಸೊ ಇಲ್ಲೆಲ್ಲ ಈ ಏರಿಯಾ ತುಂಬ ರಶ್ ಇರುತ್ತೆ ಯಾವಾಗಲೂ. ನಿಜವಾಗ್ಲೂ ಬಂದರೆ ಒಂಥರ ರಿಲ್ಯಾಕ್ಸೇಷನ್ ಸಿಗುತ್ತೆ ಇಲ್ಲಿ ಬಂದಾಗ ಯಾವಾಗಲೂ. ಇಲ್ಲಿ ನೋಡಿ, ಈ ಥರ ಇದಾಗಿರತ್ತೆ ಇಲ್ಲಿ. ಕೆಲವರು ಅದೇ ತೊಗೊಂಡೋಗ್ಬಿಡ್ತಾರೆ, ತೊಗೊಂಡೋಗಿ ಬೇರೆ ಎಲ್ಲಾದ್ರೂ ಇಟ್ಬಿಡ್ತಾರೆ, ಅದೇ ಪ್ರಾಬ್ಲಮ್ಮು ಇಲ್ಲಿ. ಮೇನ್ ಟೆಂಪಲ್ ಆ ಕಡೆ ಇದೆ, ಮೇನ್ ಟೆಂಪಲ್ ಒಂದು ಆ ಕಡೆ ಇದೆ. ಆ ಟೆಂಪಲ್ ದಾಟ್ಕೊಂಡು ಒಳಗಡೆ ಬಂದಾಗ ಇಲ್ಲೊಂದು ಟೆಂಪಲ್ ಇದೆ ಅಲ್ಲಿ. ಅದೇ ನೀವು ಅದನ್ನ ಜಂಪ್ ಮಾಡ್ಕೊಂಡು ಬರೋಕ್ಕಾಗೋದಿಲ್ಲ, ಆ ಟೆಂಪಲ್ ದಾಟ್ಕೊಂಡೇ ನೀವು ಈ ಕಡೆ ಬರಬೇಕು. ಎಲ್ಲ ಫುಲ್ ರೇಲಿಂಗ್ಸ್ ಎಲ್ಲ ಹಾಕಿ ಮುಚ್ಚಿದ್ದಾರೆ ಆ ಕಡೆ. ಹಿಂಗೆ ಬನ್ನಿ, ಲಿಂಗ ಶಿವಲಿಂಗ ಹತ್ರ ಹೋಗೋಣ. ಇಲ್ಲಿ ಕ್ಯಾಮ್ರಾಸ್ ಅಲೋ ಇಲ್ಲ, DSLR ಯಾವುದು ತೊಗೊಂಬರೋಂಗಿಲ್ಲ, ಯಾಕಂದ್ರೆ ಇಲ್ಲಿ ಫೋಟೋಗ್ರಾಫರ್ಸ್ ಇರ್ತಾರೆ. ಸೊ ಇದನ್ನ ತೊಗೊಂಬರೋಕ್ಕಾಗಲ್ಲ. ನಾವು ಬೇಕಾದ್ರೆ ಮೊಬೈಲಲ್ಲಿ ಫೋಟೋಸ್ ತಗೊಬೋದು, ಏನು ಪ್ರಾಬ್ಲಮ್ ಇಲ್ಲ, ಮೊಬೈಲಲ್ಲಿ ತಗೋಬೋದು. ಗೋಪ್ರೋ ತೊಗೊಂಬರ್ಬೋದು ಅನ್ಸುತ್ತೆ, ಗೊತ್ತಿಲ್ಲ. ಗೋಪ್ರೋ ಕೆಲವರು ಸೆಲ್ಫಿ ಸ್ಟಿಕ್ಕೆಲ್ಲ ಇಟ್ಕೊಂಡು ಹೊರಡ್ತಾ ಇದ್ದಾರೆ, ಬಟ್ not sure. ನೋಡಿ, ಎಕ್ಸಿಟ್ ಆ ಕಡೆ ಇದೆ. ಸೊ ಎಂಟ್ರಿ ಅಲ್ಲಿಂದ ಎಂಟ್ರ್ ಆಗ್ತೀವಿ. ಸೊ ಈ ಕಡೆ ಎಕ್ಸಿಟ್. ಸೊ ಇಷ್ಟು ಕ್ರೌಡ್ ಇರೋದಿಲ್ಲ ಯಾವಾಗಲೂ ನಿಮಗೆ. ಅದೇ ಇವಾಗ ಶ್ರಾವಣ ಮಾಸಕ್ಕೆ ಒಂದು ತಿಂಗಳು ಪೂರ್ತಿ ಇವಾಗ ಕ್ರೌಡ್ ಇರುತ್ತೆ. ಸೊ ಅದು ಬಿಟ್ಟರೆ ಸಂಡೇ ಇದ್ದೇ ಇರುತ್ತೆ, ಸಂಡೇ ಮಾಮೂಲಿ ಇಷ್ಟು ಕ್ರೌಡ್ ಇದ್ದೇ ಇರುತ್ತೆ, ಮಿನಿಮಮ್ ಕ್ರೌಡು. ನೋಡಿ ಶಿವಲಿಂಗ.
ಇಲ್ಲಿ 1 ಕೋಟಿ ಲಿಂಗ ಅಂದರೆ ಎಷ್ಟು ವರ್ಷ ತೊಗೊಂಡಿರ್ಬೇಡ ಕಟ್ಟಕ್ಕೆ ಇದನ್ನು. ಆ್ಯಕ್ಚುಲಿ ನಾನು ಹುಟ್ಟಿ ಬೆಳೆದಿದ್ದೆಲ್ಲ KGF ಅಲ್ಲೇ. ಆಲ್ಮೋಸ್ಟ್ ನನಗೆ 18 ವರ್ಷ ಆಗೋವರೆಗೂ ನಾನು KGF ಅಲ್ಲೇ ಇದ್ದೆ. ಅವಾಗ ಬರ್ತಾ ಇದ್ದಿದ್ದು ನಾನು. ಅವಾಗ ರೆಗ್ಯುಲರ್ ಅಲ್ಲದೆ ಇದ್ರೂ ಒಂದು 6 ತಿಂಗಳಿಗೆ ಒಂದ್ಸತಿ ಬರ್ತಾ ಇದ್ದೆ. ಸೊ ನಾನು ಬೆಂಗಳೂರಿಗೆ ಹೋದ್ಮೇಲೆ ಕಡಿಮೆ ಮಾಡಿದೆ ಬರೋದು. ಆದಮೇಲೆ ಇವಾಗ ಲಾಸ್ಟು 2015ರಲ್ಲಿ ಬಂದಿದ್ದು ನಾನು ಲಾಸ್ಟು ಬಿಟ್ಟರೆ. ನೋಡಿ, ಇದು ಮೇನ್ ಟೆಂಪಲ್ಲು. ಸೊ ಇಲ್ಲಿಂದ ಎಂಟ್ರ್ ಆಗ್ತಾರೆ. ಆ್ಯಕ್ಚುಲಿ ಹಿಂಗೆ ಬರಬಾರ್ದು, ಹಿಂಗೆ ಬಿಡೋದಿಲ್ಲ. ಇವರೆಲ್ಲ ಬರ್ತಾ ಇದ್ದಾರೆ ಈ ಕಡೆಯಿಂದ. ನೋಡಿ, ಆ ರೇಲಿಂಗ್ಸ್ ಅಡ್ಡ ಹಾಕಿದಾರಲ್ಲ, ಅದು ಟೆಂಪಲ್ ಒಳಗೆ ಹೋಗಿ ಹೋಗಬೇಕು. ಸಂತೋಷಿ ಮಾ ಟೆಂಪಲ್ ಇದೆ, ಸಂತೋಷಿ ಮಾತಾ ಟೆಂಪಲ್ಲು. ಸೊ ಅಲ್ಲಿಂದ ನೋಡಿ, ಅಲ್ಲಿ ಕಾಣಿಸ್ತದಲ್ಲ, ಅಲ್ಲಿಂದ ಒಳಗೋಗಿ ಆ ಕಡೆಯಿಂದ ಎಂಟ್ರಿ ಆಗಬೇಕು. ಈ ಶಿವಲಿಂಗ ಇದೆ. ಆ ಕಡೆ ಇನ್ನೊಂದು ಲಿಂಗ ಕಾಣಿಸುತ್ತೆ ನಿಮಗೆ, ಅಲ್ಲಿ ತೋರಿಸ್ತೀನಿ ಬನ್ನಿ. ನೋಡಿ, ಇದು ಮುಂಚೆ ಇರಲಿಲ್ಲ, ಇದು ಎಕ್ಸ್ಪ್ಯಾಂಡ್ ಮಾಡಿದ್ದಾರೆ ಇದನ್ನ. ನೋಡಿ, ನಾನು ಚಿಕ್ಕವನಿರುವಾಗ ಬಂದಾಗ ಇಷ್ಟೇ ಇದ್ದಿದ್ದು. ಇಲ್ಲಿ ಕಾಣಿಸ್ತದಲ್ಲ, ಈ ಲೈನ್ ಕಾಣಿಸ್ತದಲ್ಲ, ಇಷ್ಟೇ. ಇಲ್ಲಿಗೆ ಲಾಸ್ಟ್ ಇದ್ದಿದ್ದು. ಸೊ ಆ ಕಡೆದೆಲ್ಲ ಇವಾಗ ಹೊಸದಾಗಿ ಕಟ್ಟಿರೋ, ಅಂದ್ರೆ ಆಲ್ಮೋಸ್ಟ್ ಒಂದು 8 ವರ್ಷ ಆಗಿರ್ಬೋದು. ನಾನು ಬಂದಾಗ ಇರಲಿಲ್ಲ, ಅವಾಗ ಇನ್ನೂ ಕಟ್ತಾ ಇದ್ರು. ನೋಡಿ, ಇದೆಲ್ಲ ಹೊಸದಾಗಿ ಆಗಿರೋದು, ಅಂದರೆ ಎಕ್ಸ್ಪ್ಯಾಂಡ್ ಮಾಡ್ತಾ ಇದ್ದಾರೆ. ಇನ್ನೂ 1 ಕೋಟಿ ಕಂಪ್ಲೀಟ್ ಆಗಿಲ್ಲ. ಲಕ್ಷಗಳಲ್ಲಿ ಇದಾವೆ, ಆಲ್ಮೋಸ್ಟು ಲಕ್ಷಗಳಲ್ಲಿ ಲಿಂಗಗಳಿದಾವೆ. ನೋಡಿ, ಇಲ್ಲಿ ಸ್ವಲ್ಪ ಫ್ರೀ ಇರುತ್ತೆ. ಇಲ್ಲಿ ಫೋಟೋಗಳೆಲ್ಲ ಇಲ್ಲಿ ತಗೊಬೋದು ಆರಾಮಾಗಿ. ಸೊ ಇಲ್ಲಿ ಸ್ವಲ್ಪ ಫ್ರೀ ಇದೆ. ಆ ಕಡೆ ತುಂಬ ಕ್ರೌಡ್ ಇರುತ್ತೆ ಯಾವಾಗಲೂ, ಕ್ರೌಡ್ ಏರಿಯಾ ಅದು. ಇಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ, ಕಾಣಿಸುತ್ತೆ ನೋಡಿ. ಇಲ್ಲೊಂದು ಶಿವಲಿಂಗ ಇದೆ, ನಂದಿನೂ ಇದೆ ನೋಡಿ. ಅಲ್ಲಿ ಶಿವಲಿಂಗ, ನಂದಿ ನೋಡಿ, ಅಲ್ಲಿ ಕಾಣಿಸುತ್ತೆ ನೋಡಿ ನಿಮಗೆ. ನಂದಿ ಇದೆ, ಆನೆಗಳು ಇದಾವೆ ಅಲ್ಲಿ. ಸೊ ಇದು ಸ್ವಲ್ಪ ಚಿಕ್ಕದು, ಸ್ವಲ್ಪ ಅಲ್ಲ, ಆಲ್ಮೋಸ್ಟ್ ತುಂಬ ಚಿಕ್ಕದಿದೆ. ಒಂದು ಆ ಶಿವಲಿಂಗ ಕಂಪೇರ್ ಮಾಡಿದ್ರೆ ಒಂದು 50% ಇದು ಈ ಲಿಂಗ ಇರೋದು ಗಾತ್ರದಲ್ಲಿ. ಸೊ ಅಲ್ಲಿ ದುರ್ಗಾ ಪರಮೇಶ್ವರಿ ಇದು ಕಾಣಿಸ್ತದೆ ನಿಮಗೆ. ಇಲ್ಲಿ ನೋಡಿ, ಇದು ಮಾಡಿದ್ದಾರೆ ಇಲ್ಲಿ. ಇಲ್ಲಿ ದೇವಿ ದುರ್ಗಾ ಪರಮೇಶ್ವರಿ ಇದು. ಸೊ ಇದೆಲ್ಲ ಇವಾಗ ಮಾಡಿರೋದು ಚಾಮುಂಡಿ ತಾಯಿದು. ಸೊ ಮುಂಚೆ ಇರಲಿಲ್ಲ ಇದೆಲ್ಲ, ಇವಾಗ ಒಂದು 5-6 ವರ್ಷ ಆಗಿರ್ಬೋದು ಮಾಡಿಸಿ. ಇವಾಗ ನಿಮ್ಗೆ ಆ ಕಡೆ ಏನು ಎಕ್ಸ್ಪ್ಯಾಂಡ್ ಆಗಿದೆಲ್ಲ, ಲಿಂಗಗಳೆಲ್ಲ ಎಕ್ಸ್ಪ್ಯಾಂಡ್ ಆಗಿರೋದೆಲ್ಲ ಇವಾಗ ಒಂದು 6 ಇಯರ್ಸ್, ಈ ಒಂದು 6-7 ಇಯರ್ಸಲ್ಲಿ ಮಾಡಿರೋದು ಇದೆಲ್ಲ. ನೋಡಿ, ಇದೆಲ್ಲ ಫುಲ್ ಕಂಪ್ಲೀಟ್, ಇದೆಲ್ಲ ಎಕ್ಸ್ಪ್ಯಾಂಡ್ ಆಗಿದೆ ಇವಾಗ.
ಸೊ ಇದು ಎಕ್ಸಿಟ್ಟು, ಆಲ್ಮೋಸ್ಟ್ ಎಕ್ಸಿಟ್ ಆಗ್ತಾ ಇದ್ದೀನಿ ಇವಾಗ ನಾನು. ಶನಿ ಸಿಂಗಾಪುರ ದೇವಾಲಯ ವಿಗ್ರಹಗಳ ಮುಟ್ಟಬಾರದು. ಸೊ ಅಲ್ಲಿ ಶನಿದೇವನ್ ಟೆಂಪಲ್ ಇದೆ ಅಂತ ನೋಡಿ, ಹಿಂಗೆ ಕಾಣಿಸುತ್ತೆ ನಿಮಗೆ ಇಲ್ಲಿ ಲಿಂಗಗಳು. ಸೊ ಅದು ಲಾಸ್ಟ್, ಅದು ಎಂಡ್, ಅಲ್ಲಿಗೆ ಎಂಡ್ ಆಗುತ್ತೆ. ಆಲ್ಮೋಸ್ಟ್ ಸುಮಾರು ಆ ಎಂಡಿಂದ ಎಂಟ್ರಿ, ಆ ಕಡೆಯಿಂದ ಎಂಟ್ರಿ, ಈ ಕಡೆಯಿಂದ ಎಕ್ಸಿಟ್ ಇದೆ. ಸೊ ಇಲ್ಲಿ ಶನಿದೇವನ್ ಟೆಂಪಲ್ ಇದೆ. ಸಾರಿ, ಸಾಯಿಬಾಬಾ ಟೆಂಪಲ್ಲು. ಶನಿದೇವನ್ ಟೆಂಪಲ್ ಇದೆ. ಇದೆ ಶನಿ ಮಹಾತ್ಮನ್ ಟೆಂಪಲ್. ಶಂ ಶನೀಶ್ವರಾಯ ನಮಃ, ಓಂ ಶಂ ಶನೀಶ್ವರಾಯ ನಮಃ, ಓಂ ಶ್ರೀ ಶನೀಶ್ವರಾಯ ನಮಃ, ಓಂ ಶ್ರೀ ಶನೀಶ್ವರಾಯ ನಮಃ, ಓಂ ಶ್ರೀ ಶನೀಶ್ವರ. ಸೊ ಇಲ್ಲಿ ಸ್ವಚ್ಛತಾ ಕಾರ್ಯಗಳು ಮಾಡ್ತಾ ಇರ್ತಾರೆ. ಆಲ್ಮೋಸ್ಟ್ ತುಂಬ ಇದು ತುಂಬ್ಕೊಳ್ಳುತ್ತೆ ಇಲ್ಲಿ, ಧೂಳು ತುಂಬ್ಕೊತಾ ಇರುತ್ತೆ, ಎಲೆಗಳು ಉದುರ್ತಾ ಇರ್ತಾವಲ್ಲ, ಸೊ ಅದೆಲ್ಲ ಕ್ಲೀನ್ ಮಾಡಕ್ಕೆ ಬರ್ತಾ ಇರ್ತಾರೆ. ಸೊ ಆಂಜನೇಯ ವಿಗ್ರಹ ಇದೆ ಇಲ್ಲಿ. ಕ್ಯಾಮ್ರಾ not allowed ಅಂತ ಹಾಕಿದ್ದಾರೆ. ಸೊ ಹತ್ರ ಹೋಗಕ್ಕೆ ಹೋಗಲ್ಲ, ಸೊ ಹಂಗೆ ನೋಡ್ಕೊಳ್ಳಿ. ಸೊ ಲಡ್ಡುಗಳಿದಾವೆ ಇಲ್ಲಿ, ಕೋಟಿಲಿಂಗೇಶ್ವರ ಲಡ್ಡು. ಸೊ ಎಕ್ಸಿಟ್ ಪಾಯಿಂಟಿಗೆ ಬರ್ತಾ ಇದ್ದೀನಿ ನಾನು. ಅದು ಎಂಟ್ರಿ, ಇದು ಎಕ್ಸಿಟ್.
ನೋಡ್ಕೊಂಬಿಡಿ ಕೊನೆದಾಗ ಅನ್ಸುತ್ತೆ. ಸೊ ಎಕ್ಸಿಟ್ ಆಗ್ತಾ ಇದೀನಿ ನೋಡಿ, ಹೊರಗೆ ಹೋಗುವ ದಾರಿ. ಸೊ ವೇ ಟು ಎಕ್ಸಿಟ್ ಇದೆ ಇರೋದು ನೋಡಿ. ಈ ಟೆಂಪಲಿಂದ ಈ ಟೆಂಪಲ್ ದಾಟ್ಕೊಂಡು ಒಳಗೆ ಬರ್ಬೇಕು ನಾವು. ಒಳಗೆ ಬಂದು ಇದು ಸಪ್ರೇಟ್ ಸೆಕ್ಷನ್ನು. ಸೊ ಆ ಕಡೆನೂ ಇದಾವೆ ಲಿಂಗಗಳು, ಅಲ್ಲೂ ಇದಾವೆ, ಜೊತೆಗೆ ಇಲ್ಲೂ ಇದೆ. ಸೊ ಜಾಸ್ತಿ ಈ ಕಡೆ ಇರೋದು ನನ್ಗನ್ಸ್ದಂಗೆ, ಯಾಕಂದ್ರೆ ಆ ಕಡೆ ಕಡಿಮೆ ಇದೆ, ಆ ಕಡೆ ದೇವಸ್ಥಾನಗಳು ಜಾಸ್ತಿ ಇದೆ, ಈ ಕಡೆ ಲಿಂಗಗಳು ಜಾಸ್ತಿ. ಸೊ ಇದು ಎಕ್ಸಿಟಲ್ಲಿ ಇಲ್ಲಿ ಶಾಪಿಂಗ್ ಅದು ಇದು ಇದಾವೆ, ನೋಡ್ಕೊಂಡು ಹೋಗೋಣ ಬನ್ನಿ. ಅಷ್ಟೇ, ಇಲ್ಲಿ ಮಕ್ಕಳಿಗೆ ಆಟಿಕೆ ಸಾಮಾನು ಅದು ಇದು ಇಟ್ಟಿದ್ದಾರೆ. ಸೊ ಇದು ಫುಲ್ ಕಂಪ್ಲೀಟು ಲಿಂಗಗಳೆಲ್ಲ ಇಟ್ಟಿದ್ದಾರೆ ಇಲ್ಲಿ. ಸೊ ಇದು ಶಾಪಿಂಗು ಇದಿದೆ. ಸೊ ಇದನ್ನು ದಾಟ್ಕೊಂಡು ಹೋದರೆ ಕಂಪ್ಲೀಟ್ ಪಾರ್ಕಿಂಗ್ ಇದಕ್ಕೆ ಹೋಗ್ತೀವಿ.
ನೆಕ್ಸ್ಟ್ ಟೈಮ್ ಬರುವಂತೆ.
ಸೊ ಎಲ್ಲರಿಗೂ ಲೈವ್ ಬಂದಿದ್ದಕ್ಕೆ ತುಂಬ thanks. ಚಾಟಲ್ಲಿ ಯಾರು ಜಾಯ್ನ್ ಆಗಿದ್ದೀರಾ, thank you. ಲೈವ್ನ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ದೇವ್ರು ಒಳ್ಳೇದು ಮಾಡಲಿ.